ಶ್ರೀಮತಿ ಪ್ರಿಯಾಂಕಾ ಅವರಿಗೆ ಧನ್ಯವಾದಗಳನ್ನು ಆಮೇಲೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ವಯನಾಡಿನ ಮತದಾರರಿಗೆ ರಾಹುಲ್ ಗಾಂಧಿ ಜಾಸ್ತಿ ಮತ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಮೂರು ಲಕ್ಷ ಲಕ್ಷೇ ಅಷ್ಟೇ ಗೆದ್ದಿದ್ದರು ಈಗ ಇವರು ನಾಲ್ಕು ಲಕ್ಷ ಹತ್ತು ಸಾವಿರದ ಗೆದ್ದಿದ್ದಾರೆ ಸೊ ಅಲ್ಲಿನ ಮತದಾರರಿಗೂ ಕೂಡ ವಯನಾಡು ಮತದಾರರಿಗೂ ಕೂಡ ನಮ್ಮ ಅಟೆಸೆಂಟ್ ಕಾನ್ಸ್ಟ್ಯೂಟ್ಸಿ ಅವ್ರಿಗೂ ಕೂಡ ಜಾರ್ಖಂಡ್ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಆಮೇಲೆ ನಮಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಹಿನ್ನಡೆ ಆಗಿದೆ ನನಗೆ ನಾನು ಒಂದು ಎರಡು ದಿನ ಹೋಗಿದ್ದೆ ಟೂ ಡೇಸು ನಾಲ್ಕು ಕಾನ್ಸ್ಟಿಟಿಯೆನ್ಸಿಗಳಲ್ಲಿ ಮಾತ್ರ ಕ್ಯಾಂಪೇನ್ ಮಾಡಿದೆ ನನಗೂ ಗೊತ್ತಿಲ್ಲ ಅದು ಏನು ಗೆದ್ದಿದ್ದೀವ ಯಾವ್ದಾದ್ರು ನಾವು ಓದಿದ್ದೆವು ಹಾಂ ಇಲ್ಲ ಇಲ್ಲ ಅವ್ರು ಪ್ರಚಾರ ಮಾಡಿದ್ರು ಪ್ರಚಾರ ಮಾಡ್ದೆವು ಹೆಂಗೆ ಗೊತ್ತಿಲ್ಲ ಕೇಳಿಲ್ಲ ನಾನು ಸುಮ್ಮನೆ ಅಲ್ಲಿ ದೊಡ್ಡ ಹಿನ್ನಡೆಯಾಗಿದೆ ಸೊ ಅದನ್ನ ಜಾರ್ಖಂಡ್ನಲ್ಲಿ ನಾವು ಅಧಿಕಾರ ಉಳಿಸ್ಕೊಂಡಿದ್ದೀವಿ ಅಲ್ಲಿ ಸಿ ಎಂ ಪಾಪ ಜೈಲಿಗೆ ಹೋಗಿದ್ರು ಇಡಿ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು ಜನ ಮತ್ತೆ ಎಂತ ಸೊರೇನ್ ಹೇಮಂತ ಸೊರೇನ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ನವರು ಅಲ್ಲ ಬಿಜೆಪಿಯವರು ಸುಳ್ಳು ಕೇಸ್ ಹಾಕಿದ್ರು ಅವ್ರ ಮೇಲೆ ಅಂತೇಳಿ ಜನ ಅವ್ರಿಗೆ ಮತ್ತೆ ಆಸೆ ಹೋದಂತೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿರೋದಿಂದಲೇನೆ ನಾವು ಗೆದ್ದಿರೋದು ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕೈ ಹಿಡ್ದಿರೋದಿಂದಲೇನೆ ಗೆದ್ದಿರೋದು ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರಿಗೆ ಧನ್ಯವಾದಗಳನ್ನು ಆಮೇಲೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ವಯನಾಡಿನ ಮತದಾರರಿಗೆ ರಾಹುಲ್ ಗಾಂಧಿ ಜಾಸ್ತಿ ಮತ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಯವರು ಮೂರು ಲಕ್ಷ ಚಿಲ್ಲರೇ ಅಷ್ಟೇ ಗೆದ್ದಿದ್ದರು ಈಗ ಇವರು ನಾಲ್ಕು ಲಕ್ಷ ಹತ್ತು ಸಾವಿರ ಗೆದ್ದಿದ್ದಾರೆ ಸೊ ಅಲ್ಲಿನ ಮತದಾರರಿಗೂ ಕೂಡ ವಯನಾಡು ಮತದಾರರಿಗೂ ಕೂಡ ನಮ್ಮ ಅಡ್ಜಸೆಂಟ್ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೂ ಕೂಡ ಜಾರ್ಖಂಡ್ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಆಮೇಲೆ ನಮಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಹಿನ್ನಡೆ ಆಗಿದೆ ನನಗೆ ನಾನು ಒಂದು ಎರಡು ದಿನ ಹೋಗಿದ್ದೆ ಟೂ ಡೇಸು ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾತ್ರ ಕ್ಯಾಂಪೇನ್ ಮಾಡಿದೆ ನನಗೂ ಗೊತ್ತಿಲ್ಲ ಅದು ಏನು ಗೆದ್ದಿದ್ದೀವ ಯಾವ್ದಾದ್ರು ನಾವು ಹೋಗಿದ್ದೆವು ನಂಗೆ ಗೊತ್ತಿಲ್ಲ ಕೇಳಿಲ್ಲ ನಾನು ಸುಮ್ಮನೆ ಅಲ್ಲಿ ದೊಡ್ಡ ಹಿನ್ನಡೆ ಆಗಿದೆ ಸೊ ಅದನ್ನು ಜಾರ್ಖಂಡ್ನಲ್ಲಿ ನಾವು ಅಧಿಕಾರ ಉಳಿಸ್ಕೊಂಡಿದ್ದೀವಿ ಅಲ್ಲಿ ಸಿ ಎಂ ಪಾಪ ಜೈಲಿಗೆ ಹೋಗಿದ್ದೆವು ಇಡಿ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು ಜನ ಮತ್ತೆ ಎಂತ ಸೊರೇನ್ ಹೇಮಂತ ಸೊರೇನ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ನವರು ಅಲ್ಲ ಬಿಜೆಪಿಯವರು ಸುಳ್ಳು ಕೇಸ್ ಹಾಕಿದ್ರು ಅವ್ರ ಮೇಲೆ ಅಂತೇಳಿ ಜನ ಅವರಿಗೆ ಮತ್ತೆ ಆಶೀರ್ವಾದ ಮಾಡಿದ್ದಾರೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿರೋದಿಂದಲೇ ನಾವು ಗೆದ್ದಿರೋದು ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕೈ ಹಿಡಿದಿರೋದಿಂದಲೇ ಗೆದ್ದಿರೋದು